ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ವನಸಿರಿ ಪೌಂಡೇಷನ್ ನಿಂದ ಗುಟುಕು ನೀರಿನ ಅರವಟಿಗೆ ಅಭಿಯಾನ. ಲಿಂಗಸೂರು ತಾಲೂಕಿನ ಮುದಗಲ್ಲ ಪಟ್ಟಣದ ಆರ್ ಕೆ ನಗರದಲ್ಲಿ ಇಂದು ವನಸಿರಿ ಫೌಂಡೇಶನ್ ರಾಜ್ಯ ಘಟಕ ರಾಯಚೂರು ಹಾಗೂ ಸ್ಥಳೀಯ ಪರಿಸರ ಪ್ರೇಮಿಗಳ ಸಹಯೋಗದಲ್ಲಿ ಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳ ದಾಹವನ್ನು ತೀರಿಸಲು ಪಕ್ಷಿಗಳಿಗೆ ಗುಟುಕು ನೀರಿನ ಅರವಟ್ಟಿಗೆ ಅಭಿಯಾನ ಹಾಗೂ ಪರಿಸರ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಮಾತನಾಡಿದರು. ವನಸಿರಿ ತಂಡ ಸುಮಾರು ಹತ್ತು ವರ್ಷಗಳಿಂದ ಯಾವುದೇ ಫಲಾಪೇಕ್ಷೆಗಳಿಲ್ಲದೆ ಪರಿಸರ ಸಂರಕ್ಷಣೆ ಕಾರ್ಯದಲ್ಲಿ ತೊಡಗಿದೆ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ಅಧ್ಯಕ್ಷರು ಅಮರೇಗೌಡ ಮಲ್ಲಾಪುರ, ಆದೇಶ ಶಿಕ್ಷಕರು ಗಣೇಶ್, ವಕೀಲರು ಹುಲಿಗುಡ್ಡ ಶಿವನಗೌಡ ಹುಲಿಗುಡ್ಡ, ರಾಜು ಬಳಗನೂರು, ಚನ್ನಪ್ಪ ಕೆ ಹೊಸಳ್ಳಿ, ಮುದುಕಪ್ಪ ಹೊಸಳ್ಳಿ ಕ್ಯಾಂಪ್ ಹಾಗೂ ಆರ್ ಕೆ ನಗರದ ಪರಿಸರ ಪ್ರೇಮಿಗಳಾದ ಲಿಂಗಸೂರು ತಾಲೂಕಿನ ಕಸಾಪ ಅಧ್ಯಕ್ಷ ಮಲ್ಲಿಕಾರ್ಜುನ ಗೌಡೂರು, ಷಣ್ಮುಗಪ್ಪ ಛಲವಾದಿ, ರಾಮಚಂದ್ರಪ್ಪ ದೌಳೆ, ಚನ್ನಬಸವ ಮಟ್ಟೂರು, ರಾಘವೇಂದ್ರ, ಪತ್ರಕರ್ತರಾದ ಶಶಿಧರ್ ಕಂಚಿಮಠ, ಬಸವರಾಜ್, ಸುರೇಶ್, ಚನ್ನಬಸವ ಹಾಗೂ ಇನ್ನಿತರರು ಹಾಜರಿದ್ದರು. Online T V desk bureau Salman.
ರೂಪಾಯಿ ಅದು ಖರ್ಚು. ಒಂದು ವರ್ಷ ಮಾಡಿದ್ವಿ ಹತ್ತು ಸಾವಿರ ಮಡಿಕೆಗಳು ಮಾಡಬೇಕಾದ್ರೆ ಮೂರು ಲಕ್ಷದವರೆಗೂ. ಅಂದರೆ ಬಜೆಟ್ ಜಾಸ್ತಿ ಆದ್ರೆ ಹಂತ ಹಂತವಾಗಿ ನಾವು ಈಗ ಹತ್ತು ವರ್ಷದಿಂದ ಸೇವೆ ಮಾಡ್ತೀವಿ ಅಂದರೆ ಭಾಳಷ್ಟು ಕಷ್ಟ ಅದು. ಇವತ್ತು ಹೊರಗಡೆ ನಾವು ಎಷ್ಟು ಕಷ್ಟ ಇದೆ ಅಂದರೆ ಭಾಳಷ್ಟು ಕಷ್ಟ. ಅದರ ಜೊತೆಗೆ ಕೂಡ ಟೀಕೆ ಟಿಪ್ಪಣಿಗಳು ವೈಯಕ್ತಿಕವಾಗಿ ಮಾಡಿದ್ರು ಕೂಡ, ಏ ಏನು ಬಿಡಪ್ಪ ಮಾಡ್ತಾರೆ, ಬಂದ್ರೂ ಹೋದ್ರೂ ಅವ್ರು ಏನು ಮಾಡ್ತಾರಂತ ಆ ಟೀಕೆ ಟಿಪ್ಪಣಿಗಳ ಮಧ್ಯೆ ಕೂಡ ನಾವು ಹತ್ತು ವರ್ಷ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಈ ಒಂದು ಎದಕ್ಕೆ ಐದು ಸಾವಿರ ಮಡಿಕೆಗಳು ಮಾಡಿದ್ವಿ ಅಂದರೆ ಹಂತ ಹಂತವಾಗಿ ಕಡಿಮೆ ಮಾಡ್ಕೊಂತ ಬಂದ್ವಿ. ಇವತ್ತು ಮುನ್ನೂರ ಅರವತ್ತೈದು ಗೂಗಲಲ್ಲಿ ಚೆಕ್ ಮಾಡಿದ್ರೆ ನೋಡ್ಬೋದು, ವನಸಿರಿ ಫೌಂಡೇಶನ್ ಅಂತ ಹೊಡೆದ್ಬಿಟ್ರೆ ನಿಮ್ಮ ದಿನನಿತ್ಯ ಒಂದು ದಿನ ಅಲ್ಲ, ಮುನ್ನೂರ ಅರವತ್ತೈದಕ್ಕೆ ಮುನ್ನೂರ ಅರವತ್ತೈದು ನಮ್ಮದು ಒಂದೇ ಜೂನ್ ಐದಕ್ಕೆ ವಿಶ್ವ ಪರಿಸರ ದಿನಾಚರಣೆ ಅಲ್ಲ, ಮುನ್ನೂರ ಅರವತ್ತೈದರ ವಿಶ್ವ ಪರಿಸರ ದಿನಾಚರಣೆ ನಮ್ಮದು, ನಮ್ಮ ಕಾರ್ಯ. ಅದಕ್ಕೋಸ್ಕರ ಹಂತ ಹಂತವಾಗಿ ನಾವು ಈ ವರ್ಷ ಐದು ಸಾವಿರ ಮಡಿಕೆಗಳು ಮಾಡಿದ್ವಿ. ಪ್ರತಿ ವರ್ಷ ನಾವು ಏಪ್ರಿಲ್ ತಿಂಗಳಲ್ಲಿ ಮಾಡ್ತಾ ಇದ್ವಿ. ಏಪ್ರಿಲ್ ಸಿದ್ಧಗಂಗಾ ಶ್ರೀಗಳ ಹುಟ್ಟಿದ ದಿನದ ಅಂಗವಾಗಿ ಪ್ರತಿ ವರ್ಷ ನಮಗೆಲ್ಲ ಅನ್ನದಾಸೋಹ ಮತ್ತು ಶಿಕ್ಷಣ ದಾಸೋಹ ಕೊಟ್ಟಂಥ ಸಿದ್ಧಗಂಗಾ ಶ್ರೀಗಳ ಒಂದು ಅವರ ಹುಟ್ಟಿದ ಹಬ್ಬದ ನಿಮಿತ್ತ ಕೂಡ ಪ್ರತಿ ವರ್ಷ ಆ ದಿನ ಏಪ್ರಿಲ್ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಮೂಕರ ದಿನಾಚರಣೆ ಆಚರಣೆ ಮಾಡ್ತಾರೆ. ಅಂದರೆ ಫೂಲ್ ಮಾಡೋದು, ಫೂಲ್ ಮಾಡಿ ಏಪ್ರಿಲ್ ಫೂಲ್ ಫೂಲ್ ಅಂತ ಹೇಳ್ತಾರೆ. ಆ ಏಪ್ರಿಲ್ ಫೂಲ್ ಅನ್ನೋದು ಏಪ್ರಿಲ್ ಫೂಲ್ ಅಂತ ಹೇಳಿ ಈ ಒಂದು ಕಾನ್ಸೆಪ್ಟ್ ತಗೊಂಡು ಐದು ವರ್ಷದಿಂದ ಪಕ್ಷಿಗಳಿಗೆ ಅರವಟ್ಟಿಗೆ ಮಾಡ್ತಾ ಇದ್ವಿ. ಎಲ್ಲರೂ ಇವತ್ತು ಆರ್ ಕೆ ನಗರದ.
ದಿವಸದಲ್ಲಿ ನಮ್ಮೆಲ್ಲರಿಗೂ ಕೂಡ ಅಗತ್ಯವಾಗಿ ಜೀವಿಸಲು ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ನೀರು, ಗಾಳಿ, ಆಹಾರ ಅಂತ ಹೇಳಿದ್ರೆ. ಆದರೆ ಇವತ್ತು ನಾವು ಅದಕ್ಕೆ ಇನ್ನೊಂದು ಸೇರಿಸ್ಬೋದು. ಎಂಥದಪ್ಪ ಅಂದರೆ ಶುದ್ಧ ನೀರು ಬೇಕು, ಶುದ್ಧ ಗಾಳಿ ಬೇಕು, ಶುದ್ಧವಾಗಿರ್ತಕ್ಕಂಥ ಒಂದು ಆಹಾರ ಬೇಕು. ಆ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಮಗೆಲ್ಲ ಈ ಗಾಳಿಯ ಬಗ್ಗೆ, ಆಮ್ಲಜನಕದ ಬಗ್ಗೆ ಮಹತ್ವ ಎರಡು ವರ್ಷಗಳ ಹಿಂದೆ ಕರೋನಾ ಬಂದಂಥ ಒಂದು ಸಂದರ್ಭಗಳಲ್ಲಿ ಎಲ್ರಿಗೂ ಕೂಡ ಮನದಟ್ಟಾಗ್ಬಿಟ್ಟದ ಎಷ್ಟು ನಮಗೆ ಗಾಳಿಯ ಅವಶ್ಯಕತೆ ಇದೆ, ಎಂಥ ಗಾಳಿಯ ಅವಶ್ಯಕತೆ ಇದೆ ಅಂತೇಳಿ. ಬಟ್ ಅಂಥ ಗಾಳಿ ನಮಗೆ ಇವತ್ತು ಸಿಗಬೇಕಾಗಿತ್ತಪ್ಪ ಅಂತಂದರೆ ಗಿಡ ಮರಗಳು ಇರಬೇಕಾಗುತ್ತೆ. ಗಿಡ ಮರಗಳು ಇದ್ವಪ್ಪ ಅಂತಂದರೆ ಬರೀ ಗಾಳಿ ಒಂದೇ ಕೊಡೋದಲ್ಲ, ಅನೇಕ ಪಕ್ಷಿ ಸಂಕುಲಗಳಿಗೆ, ಅನೇಕ ಪ್ರಾಣಿ ಪಕ್ಷಿಗಳಿಗೆ ಅದು ಆಶ್ರಯವನ್ನು ಕೂಡ ಕೊಡ್ತವೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವ್ರ ಜೊತೆಗೆ ಇವರು ಮಾಡ್ತಾ ಇದ್ದಾರೆ. ಮಾಡ್ತಕ್ಕಂಥ ಸಮಯದಲ್ಲಿ ಸರ್ ಹೇಳಿದ್ರು ಆಗಲೇ ಟೀಕೆಗಳು ಬರ್ತವೆ, ನಾವೆಲ್ಲ ಇರವೆ ಸರ್. ಅವೆಲ್ಲವನ್ನ ಮೆಟ್ಟಿ ನಾವು ನಿಂತಾಗ ಮಾತ್ರ ಒಂದು ದೊಡ್ಡ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮೊದಲೆಲ್ಲ ಒಂದು ಇಂಥ ಸಂಘಟನೆ ಮಾಡಿದಂತಾಗ ಮೊದಲೆಲ್ಲ ಏನೋ ಮಾಡ್ಕೊಂಡಾರ ಬಿಡ ಅಂತೇಳಿ ಅದನ್ನು ಸ್ವಲ್ಪ ತಾತ್ಸಾರ ಮಾಡ್ತಾರೆ. ಆಮೇಲೆ ಸ್ವಲ್ಪ ಚೆನ್ನಾಗಿ ಬೆಳಿತಪ್ಪ ಅಂತ ಹೇಳಿದ್ರಪ್ಪ ಅಂತಂದ್ರೆ ಮತ್ತೇನು ಮಾಡ್ತಾರಪ್ಪ ಅಂದರೆ ಏನಾರು ಅಪಪ್ರಚಾರ ಮಾಡೋಕ್ಕೆ ಶುರು ಮಾಡ್ತಾರೆ. ಇನ್ನೂ ಪೂರ್ಣ ಅದು ಗಟ್ಟಿಯಾಗಿ ನಿಂತಪ್ಪ ಅಂತ ಹೇಳಿದ್ರೆ ನಾವೆಲ್ಲ ದೊಡ್ಡ ಸಾಧನೆ ಮಾಡಿದಾಗ ಅವರೇ ಬಂದು ಅದನ್ನು ಸನ್ಮಾನ ಮಾಡ್ತಾರೆ. ಇದು ಇರ್ತಕ್ಕಂಥ ಒಂದು ವ್ಯವಸ್ಥೆ. ಹಂಗಾಗಿ ಅಂಥ ವ್ಯವಸ್ಥೆಗೆ ನಾವು ಯಾವಾಗಲೂ ಕೂಡ ಒಗ್ದೇನೆ ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಅದು ಫಲ ಫಲ ಫಲಕ್ಷವನ್ನು ನಾವು ಬಿಡಬೇಕು. ಅದು ತಾನೇನು ಕೊಡಬೇಕು ಅದು ಕೊಟ್ಟೆ ಕೊಡುತ್ತೆ ಅಂತ ಒಳ್ಳೆ ಕಾರ್ಯವನ್ನು ತಾವೆಲ್ಲ ಮಾಡ್ತಾ ಇದ್ದೀರಿ. ನಾವೆಲ್ಲ ನೋಡಿ, ಒಂದು ದೊಡ್ಡ ಆಲದ ಮರವನ್ನು ಒಂದು ಶಿಫ್ಟ್ ಮಾಡಿದ್ದಾರೆ. ಒಂದು ಆಲದ ಮರ ಕಂಪ್ಲೀಟಾಗಿ ಒಂದು ಪ್ರದೇಶದಿಂದ ಇನ್ನೊಂದು ಸ್ಥಳಕ್ಕೆ ತಂದು ಅದನ್ನು ಶಿಫ್ಟ್ ಮಾಡಿ ಮತ್ತೆ ಅದು ಚೆನ್ನಾಗಿ ಬೆಳೀತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ಒಂದು ಮರ ಬೆಳಿಬೇಕಾಯ್ತಪ್ಪ ಅಂತಂದರೆ ಎಷ್ಟೋ ವರ್ಷಗಳು ಬೇಕು. ಅದನ್ನು ನೆಲಸಮ ಮಾಡಬೇಕಾಯ್ತಪ್ಪ ಅಂದರೆ ಕೆಲವೇ ಕ್ಷಣ ಸಾಕು. ಆದರೆ ಇವತ್ತು ಅಂಥ ಕೆಲಸವನ್ನು ಇವರು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅವರೆಲ್ಲರಿಗೂ ಕೂಡ ನಾವು ಬೆಂಬಲವಾಗಿರೋಣ. ಅವ್ರು ಹೇಳಿದ ಇದೀಗ ಯಾವುದೇ ರೀತಿಯಾಗಿರ್ತಕ್ಕಂಥ ಅವರು ಬೇರೆ ಬೇರೆ ಕಡೆಯಿಂದ ಭಾಳಷ್ಟು ನಾವು ಹೇಳ್ದಂಗೆ. ಈ.